ಒಂದು ಏನು ವಿಸರ್ಜನೋತ್ಸವ ಇದೆ. ತುಂಬಾ ಜನ, ತುಂಬಾ ಸಾವಿರಾರು ಜನ ಇಲ್ಲಿ ಸೇರಿದ್ದಾರೆ. ಸುಮಾರು ಮೂವತ್ತರಿಂದ ನಲವತ್ತು ಲಕ್ಷ ನಲವತ್ತು ಸಾವಿರ ಜನ ಇಲ್ಲಿ ಸೇರಿದ್ದಾರೆ. ಇವತ್ತು ಗಣೇಶೋತ್ಸವ ತುಂಬಾ ವಿಜೃಂಭಣೆಯಿಂದ ನಮ್ಮ ತಾಲೂಕಿನ ಎಲ್ಲ ಪಕ್ಷಾತೀತ ಹಾಗೂ ಜಾತ್ಯತೀತವಾಗಿ ಎಲ್ಲ ಸೇರ್ಕೊಂಡು ತುಂಬಾ ವಿಜೃಂಭಣೆಯಿಂದ ಹಿಂದೂ ಈ ಹಿಂದೂ ಮಹಾಗಣಪತಿಯನ್ನು ಆಚರಿಸ್ತಿದ್ದಾರೆ. ಬಂದಿರೋರ್ಗೆಲ್ಲ ಒಳ್ಳೇದಾಗ್ಲಿ, ಯಾವುದೇ ತೊಂದರೆಗಳು ಗಲಾಟೆ ಗದ್ದಲಗಳು ಆಗದಂತೆ ನೋಡ್ಕೊಂಡು ಹೋಗ್ಬೇಕಾಗಿ ತಮ್ಮಲ್ಲಿ ಬೇಡ್ಕೊಳ್ತೀವಿ ಜನಗಳ ಹತ್ರ. ಇದು ಈ ಗಣೇಶೋತ್ಸವಕ್ಕೆ ಶುಭವಾಗ್ಲಿ ಎಂದು ತಿಳಿಸ್ತೀವಿ. ನಮಸ್ಕಾರ.
ಪ್ರತಿ ವರ್ಷದಂತೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶಿರಾ ನಗರದಲ್ಲಿ ಹಿಂದೂ ಮಹಾಗಣಪತಿಯ ವಿಸರ್ಜನಾ ಕಾರ್ಯಕ್ರಮ ಬಹಳ ಅದ್ದೂರಿಯಿಂದ ಎಲ್ಲ ಕಲಾ ತಂಡಗಳು ವಾದ್ಯಗೋಷ್ಠಿಗಳ ಮುಖಾಂತರ ನಡೀತಾ ಇದೆ. ಅದೇ ರೀತಿ ಹೆಚ್ಚಿನ ರೀತಿಯಲ್ಲಿ ಯುವ ಯುವ ಸಮೂಹದ ಎಲ್ಲ ಸ್ನೇಹಿತರು ಆಗಮಿಸಿದ್ದಾರೆ. ಸಂಜೆವರೆವರೆಗೂ ಸಂಜೆವರೆಗೂ ಎಲ್ಲ ಶಾಂತಿಯಿಂದ ವರ್ತನೆ ಮಾಡಿ ನಾವು ಈ ಶಾಂತಿ ಪ್ರಿಯರು, ಹಿಂದೂಗಳಂದ್ರೆ ಶಾಂತಿ ಪ್ರಿಯರು ಅನ್ನೋದನ್ನ ತೋರಿಸ್ಕೊಡ್ಬೇಕು. ನಾವೆಲ್ಲರೂ ಶಾಂತಿಯಿಂದ ಗಣಪತಿಯನ್ನ ವಿಸರ್ಜನೆ ಮಾಡೋಣ. ಆ- ಅದೇ ರೀತಿ ಈ ವಿಘ್ನ ವಿನಾಶಕ ನಮ್ಮೆಲ್ಲ ಕಷ್ಟಗಳನ್ನ ನಿವಾರಣೆ ಮಾಡ್ಲಿ ಅಂತ ನಾನು ಸಹ ವಿಘ್ನೇಶ್ವರಲ್ಲಿ ಬೇಡ್ಕೊಳ್ತೇನೆ.
ಏನೆಂದು ಇವತ್ತು ಸಿರಾನಗರದಲ್ಲಿ ಗಣೇಶನ ಹಿಂದೂ ಮಹಾಗಣಪತಿಯ ವಿಸರ್ಜನೆ ಕಾರ್ಯಕ್ರಮ ಇದೆ. ಈಗ ನಮ್ಮ ಹಿರಿಯ ಮುಖಂಡರು ಹೇಳದಂತೆ ಅತಿ ಹೆಚ್ಚಾಗಿ ಸಿರಾದಲ್ಲಿ ಇವತ್ತು ಜನ ಸೇರಿದ್ದಾರೆ. ಹಾಗೆ ಏನು ನಮ್ಮ ಏಷ್ಯಾ ಖಂಡದಲ್ಲಿ ಅತಿ ಹೆಚ್ಚು ಜನ ಸೇರುವ ಚಿತ್ರದುರ್ಗ ಜಿಲ್ಲೆಗೆ ನಾವು ಮುಂದೆ ದಿನ ಆ- ಆ ಸ್- ಎರಡನೇ ಸ್ಥಾನ ಪಡೆಯಲಿ ಶಿರಾ ಅಂತನ ನಾವೆಲ್ಲ ಯುವ ಮುಖಂಡರು ಬಯಸ್ತಾ, ಹಾಗೆ ಶಿರಾದಲ್ಲಿ ಅಹಿತ ಘಟನೆಗಳು ಯಾವುದೂ ನಡೀದೇನೆ ಸುಸಿತವಾಗಿ ವಿಘ್ನೇಶ್ವರನ ವಿಸರ್ಜನೆ ಆಗ್ಲಿ ಅಂತ ಬಯಸ್ತಾ, ಹಾಗೂ ಏನು ಇವತ್ತು ಏ- ಈ ಕಾರ್ಯಕ್ರಮಕ್ಕೆ ಏನು ನಮ್ಮ ಸಿರಾ ತಾಲೂಕಿನ ಸರ್ವ ಪಕ್ಷ ಸರ್ವ ಧರ್ಮದ ಜನಾಂಗದವರು ಹೆಂಗೊಂದಾಗಿದೀವೋ ಮುಂದೆ ಎಲ್ಲಾ ಸಿರಾ ತಾಲೂಕಲ್ಲಿ ಎಲ್ಲಾ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಇದೇ ತರ ಒಗ್ಗಟ್ಟಾಗ್ಲಿ. ಮುಂದೆ ಯುವ ಮುಖಂಡರು ಯುವ ಉತ್ಸವ ಉತ್ಸವ ಹುಡುಗರಿಗೆ ಇದೇ ತರ ಸ್ಫೂರ್ತಿಯಾಗಿ ಎಲ್ಲಾ ಪಕ್ಷದ ಮುಖಂಡರುಗಳು ಜೊತೆ ನಿಂತ್ಕೊಳ್ಳಿ ಅಂತ ನಾನಾದ್ರೂ ಭಾವಿಸ್ತಾ, ಸಿರಾ ತಾಲೂಕು ಸು- ಇದೇ ತರ ಸುಗಮವಾಗಿ ಜಾ ಆ, ಕಾಣ್ಲಿ ಅಂತ ವಿಘ್ನೇಶ್ವರ ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡ್ಲಿ ಅಂತ ಹೇಳಕ್ ಇಷ್ಟ. ಜೈ ಗಣಪತಿಗೆ ಜೈ, ವಿಘ್ನೇಶ್ವರಕ್ಕೆ ಜೈ, ವಿಘ್ನೇಶ್ವರಕ್ಕೆ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡಿದೆ, ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.